ನಮಗೆ ಮನುಷ್ಯನಿಗೆ ನಿಜವಾಗಿಯೂ ತರಕಾರಿಯ ಅಗತ್ಯ ಉಂಟಾ? ಮನುಷ್ಯ ಸಸ್ಯಾಹಾರಿಯ ಪ್ರಾಣಿ ಮಾಂಸಾಹಾರಿಯ? ಈ ಒಂದು ವಿಚಾರವನ್ನು ವಿಮರ್ಶೆ ಮಾಡುವಾಗ ಬರೀ ಮುಖ ನೋಡಿದರೆ ಮನುಷ್ಯ ಶುದ್ಧ ಮಾಂಸಾಹಾರಿ. ಈ ಕಣ್ಣಿನ ಸ್ಥಾನ ಸರಿ ನೇರ ದೃಷ್ಟಿ ಇರುವುದು ಮಾಂಸಾಹಾರಿಗಳಿಗೆ ಮಾತ್ರ. ಮನುಷ್ಯನಿಗೂ ನೇರ ದೃಷ್ಟಿ. ಹುಲಿ, ಚಿರತೆ, ಬೆಕ್ಕು ವಗೈರೆ ಮಾಂಸಾಹಾರಿ ಪ್ರಾಣಿಗಳ ಕಣ್ಣು ಸಹ ನೇರ ದೃಷ್ಟಿ. ಇದನ್ನು ಸ ನಾನು ಒಂದಷ್ಟು ವೈದ್ಯರ ಹತ್ರ, ಒಂದಷ್ಟು ತಿಳುವಳಿಕೆ ಇದ್ದವರ ಹತ್ರ ವಿಮರ್ಶೆ ಮಾಡಿ ನಾನು ಪಡ್ಕೊಂಡಂಥ ಜ್ಞಾನವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದುವೇ ದನ, ಕತ್ತೆ, ಕುದುರೆ, ಅದರ ಕಣ್ಣು ಸೈಡ್ನಲ್ಲಿರ್ತದೆ, ನೀವು ಗಮನಿಸಿ, ಅದು ಸಸ್ಯಾಹಾರಿ. ಹಾಗಾಗಿ ನಮಗೆ ಗುರುತೇ ಇಲ್ಲದ ಒಂದು ಪ್ರಾಣಿ ಎದುರು ಬರ್ತದೆ ಅಂತೇಳಿ ಆದರೆ ಕಣ್ಣನ್ನು ಎಲ್ಲಿ ಉಂಟು ಅಂತೇಳಿ ನೋಡಿದ್ದಲ್ಲಿ ಇದು ಮಾಂಸಾಹಾರಿಯೋ ಸಸ್ಯಾಹಾರಿಯೋ ಅಂತೇಳಿ ನಿರ್ಣಯ ಮಾಡಲಿಕ್ಕೆ ಆಗ್ತದೆ ಅಂತೇಳಿ ವೈದ್ಯರು ಹೇಳಿಕೊಟ್ಟಂಥ ಒಂದು ಮಾಹಿತಿ. ಎರಡನೆಯದ್ದು ಕಿವಿ. ಕಿವಿಯ ಚಲನೆ, ಸ್ವಯಂ ಚಲನೆ ಇರುವುದು ಸಸ್ಯಾಹಾರಿ ಪ್ರಾಣಿಗಳಿಗೆ ಮಾತ್ರ. ಮಾಂಸಾಹಾರಿಗಳಿಗೆ ಸ್ವಯಂ ಚಲನೆ ಕಿವಿ ಇಲ್ಲ. ಈ ದೃಷ್ಟಿಯಲ್ಲಿಯೂ ಮನುಷ್ಯ ಮಾಂಸಾಹಾರಿ. ಆದರೆ ಬಾಯಿ ಒಡಿಸಿ ಹಲ್ಲಿನನ್ನು ನೋಡಿದರೆ ಮನುಷ್ಯ ಶುದ್ಧ ಸಸ್ಯಾಹಾರಿ. ಎಲ್ಲ ಮಾಂಸಾಹಾರಿ ಪ್ರಾಣಿಗಳಿಗೆ ಕೋರೆದಾಡೆ, ಬಹಳ ಬಲವತ್ತವಾದಂಥ ಕೆನೈನ್ ಟೀತ್ ಇರ್ತದೆ. ಹಾಗಾಗಿ ಅಲ್ಲಿಗೆ ಮುಟ್ಟುವಾಗ ನಾವು ಶುದ್ಧ ಸಸ್ಯಾಹಾರಿ. ಇಲ್ಲ ತಲೆಯೇ ಸಿಕ್ಕಲಿಲ್ಲ, ಹಲ್ಲು ಸಿಕ್ಕಲಿಲ್ಲ, ವೈದ್ಯಕೀಯ ಲೋಕ ಬರೀ ಒಂದು ಹೊಟ್ಟೆ ಸಿಕ್ಕಿದರೆ ಕೂಡ ಕರುಳಿನ ಉದ್ದವನ್ನು ನೋಡಿ ಆ ಶರೀರಕ್ಕೆ ತಕ್ಕ ಕರುಳಿನ ಉದ್ದವನ್ನು ಕಂಪೇರ್ ಮಾಡಿ ಆಗುವಾಗ ಮಾಂಸಾಹಾರಿ ಪ್ರಾಣಿ ಮತ್ತು ಸಸ್ಯಾಹಾರಿ ಪ್ರಾಣಿಯ ಕರುಳಿನನ್ನು ಸರಿ ವ್ಯತ್ಯಾಸವನ್ನು ಅವರು ನಮಗೆ ಗಮನ ಕೊಡ್ತಾರೆ. ಮಾಂಸಾಹಾರಿಯ ಪ್ರಾಣಿಯ ಕರುಳಿನ ಉದ್ದ ಸಣ್ಣ, ಸಸ್ಯಾಹಾರಿಗಳದ್ದು ಉದ್ದ ಜಾಸ್ತಿ. ನಮ್ಮ ಮನುಷ್ಯರದ್ದು ಕರುಳಿನ ಉದ್ದ ಜಾಸ್ತಿ. ಇಲ್ಲಿ ನಿಟ್ಟಿನಲ್ಲಿ ಮನುಷ್ಯ ಶುದ್ಧ ಸಸ್ಯಾಹಾರಿ. ಬರೀ ಕಣ್ಣು ಮತ್ತು ಕಿವಿಯ ಎರಡು ವಿಷಯದಲ್ಲಿ ಮಾತ್ರ ಮನುಷ್ಯ ಮಾಂಸಾಹಾರಿ. ಈ ದೃಷ್ಟಿಯಿಂದ ಮನುಷ್ಯ ಪ್ರತಿನಿತ್ಯ ತರಕಾರಿ ಸೇವನೆ, ನಾರುಯುಕ್ತವಾದಂಥ ತರಕಾರಿ ಸೇವನೆ ಮಾಡಿ ಬಹಳ ಒಳ್ಳೆಯ ಪಚನಕ್ರಿಯೆಯನ್ನು ಮಾಡಿ ಬೇಡದ ಕೊಲೆಸ್ಟ್ರಾಲನ್ನು ಹೊರದೂಡುವಂಥ ಪ್ರಕ್ರಿಯೆಗೆ ತರಕಾರಿ ಅಲ್ಲದೆ ಬೇರೆ ಯಾವುದರಿಂದಲೂ ಸಾಧ್ಯ ಇಲ್ಲ.
ಆದರೆ ತರಕಾರಿ ಬೇಕು, ಬೆಳೆಸುವುದು ಹೇಗೆ ಮತ್ತು ವಿಷರಹಿತವಾಗಿ ಅನ್ನದ ಬಟ್ಟಲಿಗೆ ತರುವುದು ಹೇಗೆ ಅಂತ ಹೇಳುವುದು ಒಂದಷ್ಟು ದೊಡ್ಡ ಸವಾಲು ಇವತ್ತು ಸಮಾಜದ ಮುಂದಿದೆ. ನನ್ನ ಪ್ರಕಾರ ನಾವು ನಮ್ಮ ತರಕಾರಿ ಬೆಳೆಯುವ ಜಾಗೆಯನ್ನು ಪ್ರತಿ ಮೂರು ಅಥವಾ ನಾಲ್ಕು ವರ್ಷಕ್ಕೊಮ್ಮೆ ಒಂದು ಸ್ಟ್ಯಾಂಡರ್ಡೈಸ್ ಆಗಿ ಅಥವಾ ಅದನ್ನೊಂದು ಹದಬರಿಸುವಿಕೆಯನ್ನು ಮಾಡಬೇಕಾಗ್ತದೆ. ಅದು ಹೇಗೆ ಅಂತ ಹೇಳಿದರೆ, ಗೋ ಆಧಾರಿತವಾಗಿ ಆದರೆ ಒಂದು ಕ್ರಮ, ಇಲ್ಲ ನಮ್ಮಲ್ಲಿ ಗೋವೇ ಇಲ್ಲ ಅಂತ ಹೇಳುವವರಿಗೆ ಇನ್ನೊಂದು ವಿಧ. ಗೋ ಆಧಾರಿತ ಆದರೆ ಹುಳಿ ಮಜ್ಜಿಗೆಯನ್ನು ತಗೊಳ್ಳೋದು. ಒಂದೇ ದಿವಸದ ಮಜ್ಜಿಗೆ ಆಗಬೇಕು ಅಂತೇಳಿಲ್ಲ, ಒಂದು ಆಜು ಬಾಜು ಒಂದು ಇಪ್ಪತ್ತೈದು ಮೂವತ್ತು ಲೀಟ್ರ್ ಮಜ್ಜಿಗೆ ತಗೊಳ್ಳೋದು, ಒಂದು ಎರಡರಿಂದ ಮೂರು ಕೆ ಜಿ ಸುಣ್ಣ ಕುಮ್ಮಾಯಿ ಹಾಕಿದರೂ ಆಗ್ತದೆ, ಕುಮ್ಮಾಯಿ ಹಾಕೋದು. ಮತ್ತೊಂದು ನಾಲ್ಕರಿಂದ ಆರು ಕೆ ಜಿ ಸೆಗಣಿ ಹಾಕೋದು, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ನೀರು ಹಾಕೋದು. ಇದನ್ನು ಮೂವತ್ತು ದಿವಸ ಕೊಳಿಸಬೇಕು. ಇದನ್ನು ನಮ್ಮ ತರಕಾರಿ ಬೆಳೆಯುವ ಜಾಗೆಗಳಿಗೆ ನಾವು ಒಂದು ಪಾಟೆಯಲ್ಲಿ ಚೇಪಿಕೊಂಡು ಹೋದರೆ ತರಕಾರಿಯ ಜಾಗೆ ಏನು ನಾವು ಸ್ಟಿರಾಯ್ಡ್ ತೆಕ್ಕೊಂಡು ನಮ್ಮ ಶರೀರ ತೀರಾ ಹದಕೆಟ್ಟಿ ಇರ್ತಕ್ಕಂಥ ವಾತಾವರಣ ಇರುವಾಗ ಪಂಚಕರ್ಮದಂಥ ಆಯುರ್ವೇದ ಚಿಕಿತ್ಸೆಗಳನ್ನು ಮಾಡಿ ನೇರ ನಾವು ಮನುಷ್ಯರಾಗಿ ಆಗುವಂಥ ವ್ಯವಸ್ಥೆಯನ್ನು ಆಯುರ್ವೇದ ಮಾಡ್ತವೋ ಅದೇ ವಿದ್ಯಮಾನವನ್ನು ಇದು ಮಾಡಿಕೊಡ್ತದೆ. ಒಂದು ವೇಳೆ ಮಜ್ಜಿಗೆ ಇಲ್ಲ ಅಂತ ಹೇಳಿದರೆ ಊರ ದನದ ಸೆಗಣಿಯನ್ನು ಕಲೆಕ್ಟ್ ಮಾಡಿ ಅದಕ್ಕೆ ಸುಣ್ಣವನ್ನು ಸೇರಿಸಿ ಬರೀ ನೀರು ಹಾಕಿದರೂ ಒಂದು ಹಂತದ ಪರಿಣಾಮ ಆಗ್ತದೆ, ಮಜ್ಜಿಗೆಯಷ್ಟು ಒಳ್ಳೆಯ ರಿಸಲ್ಟ್ ಅಲ್ಲ. ಇನ್ನೊಂದು, ತರಕಾರಿಗೆ ಪ್ರಧಾನವಾಗಿ ಗೋ ಆಧಾರಿತ ಆದರೆ ಹಟ್ಟಿಯ ಗೊಬ್ಬರ ಅಥವಾ ಸೆಗಣಿ ಅತ್ಯಂತ ಪ್ರಾಮುಖ್ಯ. ಈ ಸೆಗಣಿ ಯಾವ ಥರ ಆಗಬೇಕು ಹೇಳಿದರೆ, ಊರದನದ ಸೆಗಣಿ ಆದರೆ ಅದರ ಅನುಭವ ಮಾತ್ರ ನನಗಿರೋದು, ಯಾಕೆಂತೇಳಿದ್ರೆ ನನ್ನ ಹತ್ರ ಯಾವುದೇ ಈಗಿನ ಹೈಬ್ರಿಡ್ ವೆರೈಟಿಗಳಿಲ್ಲ. ಈ ಊರದನದ ಸೆಗಣಿಗೆ ಮೌಲ್ಯವರ್ಧನೆ ಹೇಗೆ ಮಾಡುವುದು ಅಂತ ಹೇಳಿದರೆ, ಏನು ಪಾಳೆಕರರು ಜೀವಾಮೃತ ಅಂತೇಳಿ ಮಾಡಿ ಇವತ್ತು ಲೋಕಪ್ರಸಿದ್ಧಿಯಾಗಿ ಪ್ರತಿಯೊಬ್ಬರು ಈಗ ಬರ್ತಾ ಒಬ್ಬರು ಹೇಳಿದರು, ನಾನು ಜೀವಾಮೃತ ಮಾಡಲಿಕ್ಕೆ ಬೇಕಾಗಿಯೇ ಎರಡು ಗಡಸು ಸಾಕ್ತಾ ಇರುವಂಥ ಒಂದು ಯೋಚನೆ ಮಾಡ್ತಾ ಇದ್ದೇನೆ ಅಂತೇಳಿ. ನೋಡಿ, ಜೀವಾಮೃತ ಹೇಳುವುದನ್ನೇ ನಾವು ಫೈನಲ್ ಮಾಡುವ ಅಗತ್ಯ ಇಲ್ಲ. ಕಾರಣ ಏನು ಅಂತ ಹೇಳಿದರೆ, ದ್ವಿದಳ ಧಾನ್ಯದ ಹುಡಿಯನ್ನು ನೇರ ಮಣ್ಣಿಗೆ ಹಾಕುವಷ್ಟು ಧಾನ್ಯದಲ್ಲಿ ಸಾಂಪತ್ತಿಕವಾಗಿ ನಾವು ಇವತ್ತಿಲ್ಲ. ನಮಗಿವತ್ತು ಪೇಟೆಗೆ ಹೋದ ಕೂಡಲೇ ದ್ವಿದಳ ಧಾನ್ಯ ಬೇಕಾದಷ್ಟು ಸಿಕ್ಕಲೂಬಹುದು, ಆದರೆ ಅದನ್ನು ನಾವು ನೇರ ಮಣ್ಣಿಗೆ ಹಾಕುವಷ್ಟು ಶ್ರೀಮಂತರಾಗಿಲ್ಲ. ಬಡತನ ಹಸಿದ ಹೊಟ್ಟೆಗಳು ಸಾಕಷ್ಟಿವೆ. ಆದ ಕಾರಣ ಅದನ್ನು ಆ ಥರ ಮಾಡೋದು ಬೇಡ. ಅದರ ಬದಲು ಹುರುಳಿಯನ್ನು ನಾವು ಸಾಮಾನ್ಯ ಒಂದು ದನಕ್ಕೆ ಎರಡರಿಂದ ಮೂರು ಸ್ಪೂನು ಮಾತ್ರ. ನಮ್ಮಲ್ಲಿ ಎಷ್ಟು ದನ ಉಂಟೋ ಅಷ್ಟು ಹುರುಳಿಯನ್ನು ಆರರಿಂದ ಎಂಟು ಗಂಟೆ ನೆನೆ ಹಾಕಬೇಕು, ಮತ್ತೊಂದು ತೆಗೆದಿಡಬೇಕು, ಮೊಳಕೆ ಬರಿಸಬೇಕು. ಮೊಳಕೆ ಬಂದಂಥ ಹುರುಳಿಯನ್ನು ಪ್ರತಿದಿನ ಕಡಿದು ಆ ದನಕ್ಕೆ ಕೊಟ್ಟರೆ ಅದರಿಂದ ಬರ್ತಕ್ಕಂಥ ಸೆಗಣಿ ಏನು ಜೀವಾಮೃತ ಮಾಡಿದೆ ಅದರಿಂದ ಹತ್ತು ಪಾಲು ಹೆಚ್ಚಿನ ರಿಸಲ್ಟ್ ಬರ್ತಾ ಉಂಟು. ನಾನು ಅದಕ್ಕೆ ಕಪಿಲಾಮೃತ ಅಂತ ಹೇಳುವಂಥ ಹೆಸರಿಟ್ಟಿದ್ದೇನೆ ಮತ್ತು ಪಾಳೆಕರರಿಗೆ ನೇರವಾಗಿ ಅದನ್ನು ಚಾಲೆಂಜ್ ಕೂಡ ಮಾಡಿದ್ದೇನೆ. ಕಾಸರಗೋಡಿನಲ್ಲಿ ಒಂದು ಅವರ ಒಂದು ಕ್ಲಾಸ್ ಆಗ್ತಿತ್ತು, ಕಡೆಗೆ ನೀನಿನ್ನು ನಾಳೆಯಿಂದ ಬರುವುದು ಬೇಡ ಅಂತ ಹೇಳುವಂಥ ಹಣೆಪಟ್ಟಿಯನ್ನು ಹೊತ್ತು ಹೊರಬಂದಿದ್ದೆ ಅವರಿಗೆ ಚಾಲೆಂಜ್ ಮಾಡಿ. ಯಾಕೆ ಹೇಳಿದರೆ ಅವರಿಗೆ ತುಂಬ ಬೇಸರ ಆಯಿತು ನಾನು ಚಾಲೆಂಜ್ ಮಾಡಿದ್ದು. ಮತ್ತೆ ಬಂದ ಮೇಲಾಯಿತು, ಇನ್ನು ಏನು ಮಾಡೋದು ಅಂತೇಳಿ ಹೀಗೆ ಆಲೋಚನೆ ಮಾಡಿ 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 ದ್ವಿದಳ ಧಾನ್ಯವನ್ನು ದನಕ್ಕೆ ಕೊಟ್ಟರೆ ಅದು ಹೊರಗೆ ಬರುವಂಥ ವ್ಯವಸ್ಥೆಯಲ್ಲಿ ನಾವು ಗೆಲ್ಲಬಹುದು ಅಂತ ಹೇಳುವ ವಾತಾವರಣದಲ್ಲಿ ನಾನು ಗೆದ್ದಿದ್ದೇನೆ. ಈ ಕಪಿಲ ಅಮೃತವೇ ನನ್ನ ಇಡೀ ತರಕಾರಿಗೆ ಮೂಲ ಗೊಬ್ಬರ.